ನಮ್ಮ 2025 ಮತ್ತು 26 ಏನು ನಮ್ಮ ಮುಂಗಾರು ಹಂಗಾಮದು ಗುರಿ ಇದೆ, ಅದರಲ್ಲಿ 4,21,965 ಹೆಕ್ಟೇರ್ ಪ್ರದೇಶ ಗುರಿ ಹೊಂದಿದ್ದೇವೆ. ಅದರಲ್ಲಿ ನಮ್ಮಲ್ಲಿ ಮೇಜರ್ ಬರೋದಂದ್ರೆ ಸೋಯಾ ಅವರೆ, ಅದು 2,22,000 ಬರುತ್ತೆ. ಹಾಗೆ ನೆಕ್ಸ್ಟ್ ಅಲ್ಲಿ ಮೇಜರ್ ಕ್ರಾಪ್ ಅಂದ್ರೆ ಸೋಯಾ ಅವರೆ ಮತ್ತೆ ಹೆಸರು ಇದು ತೊಗರಿ. ಈಗ ಆಲ್ರೆಡಿ ನಮ್ಮಲ್ಲಿ ಸೋಯಾ ಅವರೆ ನಾವು ನಮ್ಮ ಒಂದು ಗುರಿ ಇದ್ದಿದ್ದು 1,04,000 ಗುರಿ ಇತ್ತು. ಈಗ ಆಲ್ರೆಡಿ ನಾವು 95,000 ಕ್ವಿಂಟಾಲ್ ಅಷ್ಟು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೇವೆ. ಇನ್ನು ನಮ್ಮ ಮುಂದೆ ಈ ಒಂದು ವಾರದಲ್ಲಿ ನಮ್ಮ ಬಿತ್ತನೆ ಕಾರ್ಯ ಮುಗಿಯುತ್ತೆ. ಯಾಕಂದ್ರೆ ಈಗ ಆಲ್ರೆಡಿ ಅರ್ಲಿ ಮಳೆ ಆಗಿರೋದ್ರಿಂದ ಈ ಸಾರಿ ಈ ವರ್ಷ ಸ್ವಲ್ಪ ಬೇಗನೆ ಬಿತ್ತನೆ ಬೀಜಕ್ಕೆ ಬೇಡಿಕೆ ಇದ್ದಿದ್ರಿಂದ ಪ್ಲೇಸ್ಮೆಂಟ್ ಮಾಡೋದ್ರಲ್ಲಿ ಸ್ವಲ್ಪ ತಡ ಆಗಿರೋದು. ಬಟ್ ಆಲ್ಮೋಸ್ಟ್ ನಾವು ಏನ್ 1,04,000 ಐತೆ, ಅದರಲ್ಲಿ 95,000 ಕ್ವಿಂಟಾಲ್ ಅಷ್ಟು ಈಗ ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಮಾಡಿದೀವಿ. ಇನ್ನ ಏನ್ ಉಳಿದ ಒಂದ್ 8,000 ನಮ್ಮ ಟಾರ್ಗೆಟ್ ಅಲ್ಲಿ ಇದೆ, ಅದನ್ನ ಈಗ ಒಂದು ವಾರದಲ್ಲಿ ನಾವು ಅದನ್ನ ಕಂಪ್ಲೀಟ್ ಮಾಡ್ತೀವಿ. ಈಗ ಆಲ್ರೆಡಿ 80% ಸೋಯಿಂಗ್ ಆಗಿರೋದ್ರಿಂದ ಇನ್ನ 20% ಅಷ್ಟು ಫಾರ್ಮರ್ಸಿಗೆ ನಾವು ಡಿಸ್ಟ್ರಿಬ್ಯೂಷನ್ ಮಾಡಬೇಕಾಗಿದೆ. ಮತ್ತೆ ನಾವು ಫರ್ಟಿಲೈಸರಿಗೆ ಬಂದ್ರೆ ಫರ್ಟಿಲೈಸರಲ್ಲೂ ಸಹ ಯಾವುದೇ ರೀತಿಯಾದ ಕೊರತೆ ಇಲ್ಲ. ನಾನು ಈ ಮೂಲಕ ಏನ್ ಹೇಳೋದಂದ್ರೆ, ಈಗ DAP ಬದಲು ಹೆಚ್ಚಿಗೆ ಫಾರ್ಮರ್ಸು ಕಾಂಪ್ಲೆಕ್ಸ್ ಅದನ್ನ ಯೂಸ್ ಮಾಡಬೇಕು ಅಂತ ಈ ಮೂಲಕ ಎಲ್ಲ ರೈತ ಬಾಂಧವರಲ್ಲಿ ಕೇಳ್ಕೊಳ್ತೇನೆ.
ಮೇಡಮ್, ಈಗ.